মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಮೂವತ್ತೆರಡು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ನಾವೆಲ್ಲ ಗಮನಿಸ್ತಾ ಇದ್ದ ಹಾಗೆ ಸುರೇಂದ್ರನಾಥ ಹೇಗೆ ತಿಂಗಳಿಗೆ ನೂರು ರೂಪಾಯಿನ ಕೊಡೋದಕ್ಕೆ ಪ್ರಾರಂಭಿಸಿದ್ನೋ ಅದು ಅವನಿಗೆ ತೃಪ್ತಿಯನ್ನು ತಂದು ಕೊಡದಲೇ ಇತರರ ಭಕ್ತರಿಗೂ ಕೂಡ ಗುಟ್ಟಾಗಿ ತಿಳಿಸಿ ಒಂದಷ್ಟು ವಂತಿಕೆಯನ್ನು ಕಲೆಕ್ಟ್ ಮಾಡಿಕೊಂಡಿದ್ದ. ಆಗಾಗ ಸ್ವಲ್ಪ ಹೆಚ್ಚು ಹಣವನ್ನು, ಬೇಳೆಕಾಳುಗಳನ್ನು ಮಠಕ್ಕೆ ಕಳುಹಿಸಿಕೊಡ್ತಿದ್ದನ್ನು ನಾವು ಗಮನಿಸಿದ್ವಿ. ಇದರಿಂದ ಅವನ ಈ ಸಹಾಯದಿಂದ ಮಠದ ಕಡು ಬಡತನ ಅದೆಷ್ಟೋ ಕಡಿಮೆ ಆಯಿತು ಅನ್ನೋದನ್ನು ಕೂಡ ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಈ ಮಠಕ್ಕೆ ಗೃಹಿ ಭಕ್ತರು ಕೆಲವರು ಆಗಾಗ ಬಂದು ಹೋಗ್ತಿದ್ರು. ಇವರಲ್ದಲೇ ಕೆಲವರು ಅನಪೇಕ್ಷಿತ ಅತಿಥಿಗಳು ಕೂಡ ಒಮ್ಮೊಮ್ಮೆ ಬರ್ತಿದ್ರು. ಅವ್ರು ಯಾರು ಗೊತ್ತೇನೋ? ಯಾರು ಅಂದರೆ ಆ ಯುವ ಸನ್ಯಾಸಿಗಳ ತಾಯಿ ತಂದೆಯರು ಹಾಗೆ ಹಿತೈಷಿಗಳು. ಈ ಯುವಕರು ಹೇಗಾದರೂ ಮಾಡಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗೋ ಆಸೆಯಿಂದ ಈ ಎಲ್ಲ ತಾಯಿ ತಂದೆಯರು ಆಗಾಗ ಬರ್ತಿದ್ರು. ತಮ್ಮ ಮಕ್ಕಳನ್ನ ಮನೆಗೆ ಹಿಂದಿರುಗೋ ಹಾಗೆ ಕಣ್ಣೀರ್ಗರೆದು ಕೇಳ್ಕೊಳ್ತಿದ್ರು. ಕಣ್ಣೀರಿಗೂ ಕರಗದಿದ್ದರೆ ಗದರಿಸಿ ಹೆದರಿಸಿ ನೋಡ್ತಿದ್ರು. ಆದರೆ ಯಾರು ಏನೇ ಮಾಡಿದ್ರೂ ಕೂಡ ಈ ಸನ್ಯಾಸಿಗಳನ್ನ ಕದಲಿಸೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಯಾಕೆ? ಈ ಎಲ್ಲ ತರುಣ ಯುವಕರದ್ದು ಅಭಾವ ವೈರಾಗ್ಯ ಆಗಿರಲಿಲ್ಲ, ಇದು ನಿಜಕ್ಕೂ ಪರಿಪೂರ್ಣ ವೈರಾಗ್ಯ. ಹಾಗಾಗಿ ತಾಯಿ ತಂದೆಯರ ಅಜ್ಞಾನ ರೂಪದ ಮಾತುಗಳನ್ನು ಲೆಕ್ಕಿಸಲಿಲ್ಲ ಅನ್ಬೋದು. ಆದರೆ ಇವರು ತಾಯಿ ತಂದೆಯರೊಡನೆ ಮಾತನಾಡುವಂತಹ, ವಾದ ಮಾಡುವುದರ ಬದಲಾಗಿ ಮೌನವಾಗಿ ಇದ್ದು ಬಿಡ್ತಿದ್ರು. ಇಲ್ಲವೇ ಅವರಿಂದ ತಪ್ಪಿಸ್ಕೊಂಡು ತಿರುಗಾಡ್ತಿದ್ರು. ತಮ್ಮ ಚತುರೋಪಾಯಗಳನ್ನು ಅದರ ವಿಫಲವಾದದ್ದನ್ನು ಕಂಡಂತಹ ತಾಯಿ ತಂದೆಯರು ಸಿಟ್ಟುಗೊಂಡು ಈಗ ನರೇಂದ್ರನ ಮೇಲೆ ಈ ಎಲ್ಲ ಸಿಟ್ಟು ತಿರುಗ್ತು. ನರೇಂದ್ರನೇ ತಾನೇ ಈ ಎಲ್ಲ ಅನಿಷ್ಟಗಳಿಗೂ ಕೂಡ ಮೂಲ ಕಾರಣ. ರಾಮಕೃಷ್ಣ ಹೊರಟು ಹೋದ್ಮೇಲೆ ನಮ್ಮ ಹುಡುಗರು ಮನೆಗೆ ಬಂದು ಓದು ಬರಹದ ಕಡೆಗೆ ಗಮನ ಹರಿಸ್ತಾರೆ ಅಂದರೆ ಇದೇನು ಮಾಡ್ತಿದ್ದಾರೆ? ಆದರೆ ಈ ನರೇಂದ್ರ ಬಂದು ಎಲ್ಲದನ್ನ ಬುಡುಮೇಲ್ ಮಾಡಿಬಿಟ್ನಲ್ಲ ಅಂತ ಚೆನ್ನಾಗಿ ಬೈಕೊಳ್ತಾ ಹಿಂದಿರುಗ್ತಿದ್ರು. ಮತ್ತೆ ಕೆಲವರು ಇಷ್ಟು ಸಣ್ಣ ವಯಸ್ಸಿನ ಯುವಕರು ಸನ್ಯಾಸಿಗಳಾದ್ರಲ್ಲ ಅಂತ ಆಶ್ಚರ್ಯಗೊಳ್ತಿದ್ರು. ಕೆಲವು ಗೃಹಸ್ಥರು ಬಂದು ಒಂದು ಬಗೆಯ ಕುತೂಹಲದ ಮಾತನ್ನ ಅವರಿಗೆ ಕೇಳೋ ಹಾಗೆ ಹೇಳ್ತಿದ್ರು. ಏನೋ ನೀವೆಲ್ಲ ಸನ್ಯಾಸ ತೆಗೆದುಕೊಂಡಿಲ್ಲ, ಏನ್ ಸಾಧನೆ ಮಾಡಿದಿರಿ ಅಂತ. ಆಗ ನರೇಂದ್ರ ಅವರೆಲ್ಲರಿಗೂ ಕೂಡ ಖಾರವಾಗಿ ಉತ್ತರ ಕೊಡ್ತಾ ಹೇಳ್ತಿದ್ದ, ಏನ್ ಹೇಳ್ತಿದ್ದೀರಿ? ಒಂದು ವೇಳೆ ಸಾಕ್ಷಾತ್ಕಾರ ಆಗದೇ ಇದ್ರೂ ಕೂಡ ಏನಾಯ್ತೀಗ? ಇನ್ನು ಸಾಕ್ಷಾತ್ಕಾರ ಆಗಲಿಲ್ಲ ಅಂತ ಮಾತ್ರಕ್ಕೆ ನಾವು ಒಮ್ಮೆ ಉಗುಳಿ ಬಿಟ್ಟಂತಹ ಇಂದ್ರಿಯ ಜೀವನವನ್ನು ಹಿಂದಿರುಗಿಸಿ ಹೋಗೋದಕ್ಕೆ ಸಾಧ್ಯವೇನೋ? ನಮ್ಮ ಉನ್ನತ ಆದರ್ಶದಿಂದ ಕೆಳಗೆ ಜಾರಬೇಕೇ ಅಂತ ತಿರುಗಿಸಿ ಹೇಳ್ತಿದ್ದ. ಬಾರಾನಗೂರ್ ಮಠವಾಸಿಗಳಾದಂತಹ ಯುವ ಸಾಧಕರು ಈಗ ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ತೀವ್ರವಾಗಿ ಹಂಬಲಿಸ್ತಾ ಇದ್ದಾರೆ. ನರೇಂದ್ರ ಅಂತೂ ಅತ್ಯುನ್ನತ ಸಾಕ್ಷಾತ್ಕಾರಕ್ಕಾಗಿ ನಿರ್ವಿಕಲ್ಪ ಸಮಾಧಿ ಸುಖಕ್ಕಾಗಿ ವ್ಯಾಕುಲನಾಗ್ಬಿಟ್ಟ. ಕೆಲವು ಸಲ ಅವನು ಉದ್ಘರಿಸ್ತಾ ಇದ್ದ, ಆಹ್, ನನಗಾದ ಅನುಭವಗಳಿದೆಯಲ್ಲ, ಅದರಿಂದ ಏನು ಪ್ರಯೋಜನ? ಸುವರ್ಣ ಅಕ್ಷರಗಳಲ್ಲಿ ಪ್ರಕಾಶಮಾನವಾಗಿ ಬೆಳಗ್ತಾ ಇರುವಂತಹ ಮಂತ್ರವನ್ನು ಕಂಡುಕೊಂಡಿದ್ದೇನೆ, ಕಾಳಿ ಹಾಗೆ ಇತರ ದೇವಿ ದೇವಿಯರನ್ನ ದರ್ಶನ ಮಾಡಿದ್ದೇನೆ. ಆದರೆ ಆಹಾ, ಈಗ ಆ ಸಮಾಧಿಯ ಆ ಸಮಾಧಿಯ ಶಾಂತಿಯಾದರೂ ಎಲ್ಲಿ, ಸಮಾಧಿಯ ಆನಂದವಾದರೂ ಎಲ್ಲಿ? ಆಹ್, ನನಗೆ ಯಾವುದೂ ಬೇಡವಾಗಿದೆ. ಭಕ್ತರ ಜೊತೆಯಲ್ಲಿ ಮಾತನಾಡೋದು ಕೂಡ ಬೇಸರವಾಗ್ಬಿಟ್ಟದೆ. ದೇವರೇ ಇಲ್ವೋ ಅಂತ ನನಗೆ ಅನ್ನಿಸ್ತಿದೆ ಅಂತ ಹೇಳ್ತಾನೆ. ನನ್ನಿಂದ ಸತ್ಯ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗದೆ ಹೋದರೆ ಉಪವಾಸ ಮಾಡಿ ಪ್ರಾಣ ತ್ಯಾಗವನ್ನ ಮಾಡಿಬಿಡ್ತೇನೆ ಅಂತ. ಸಾಮಾನ್ಯ ಸಾಧಕರಾಗಿದ್ರೆ ಇದು ಒಂದು ಸಣ್ಣ ಅನುಭವವಾದರೂ ಕೂಡ ಸಾಕ್ಷಾತ್ಕಾರವೇ ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ರು ಕೂಡ ಅಲ್ಲೇನು ಉತ್ಪ್ರೇಕ್ಷೆ ಇಲ್ಲ ಅಂತ ನಾವು ಭಾವಿಸಿ ನೋಡ್ಬೋದು. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.